ಹಾಯ್ ಫ್ಯಾಮ್, ನನ್ನ ಇನ್ನೊಂದು ವ್ಲಾಗ್ಗೆ ನಿಮಗೆ welcome ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗಾಗಲೇ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಈ ವ್ಲಾಗ್ ಯಾವುದ್ರ ಬಗ್ಗೆ ಇರುತ್ತೆ ಅಂತ. ಹೌದು, ನಮ್ಮನೇಲಿ ಇವತ್ತು ಶ್ರಾವಣ ಶನಿವಾರ ಮಾಡ್ತಾ ಇದ್ದೀವಿ. ಸೊ ಇದು ಕಡೆ ಶನಿವಾರ ಇರೋದ್ರಿಂದ ಇವತ್ತು ಶ್ರಾವಣ ಶನಿವಾರ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಬೆಳಗ್ಗೆನೇ ಬಾಗಿಲೆಲ್ಲ ತೊಳೆದು ನೆಲ ಮನೆಯೆಲ್ಲ ಒರೆಸಿ, ಇವತ್ತು ಸ್ವಲ್ಪ ಮಳೆ ಇದ್ದಿದ್ದರಿಂದ ಸೋಲಾರ್ ನೀರು ಬರ್ತಾನೆ ಇರಲಿಲ್ಲ, ತೀರಾಮಾನ್ ಬರ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಬೈಲಾರು ಒಲೆಗೆ ಉರಿ ಹಾಕಿದ್ದೀನಿ. ನೆನ್ನೆನೇ ಸ್ವಲ್ಪ ಹೂವೆಲ್ಲ ತಂದಿದ್ವಿ, ಅದನ್ನೆಲ್ಲ ಕಟ್ಟಿ ಎತ್ತಿಟ್ಕೊಂಡಿದ್ದೆ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಇದೆಲ್ಲ ಅಮ್ಮಾರ ಮನೇಲೇ ಬೆಳೆದಿತ್ತು ಹೂವು, ಅಲ್ಲಿ ಕಿತ್ಕೊಂಡು ಬಂದಿದ್ವಿ. ಅದನ್ನೆಲ್ಲ ಕಟ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಪೂಜೆಗಾಗತ್ತೆ, ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು, ಅದಕ್ಕೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಡಿ ಹೂ ದೊಡ್ಡದಾಗಿರೋದೆಲ್ಲ ಸಪ್ರೇಟ್ ಎತ್ತಿಟ್ಟು ಮಿಕ್ಕಿದ್ದೆಲ್ಲ ಕಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ಬೆಳಗ್ಗೆ ಬೇಗನೆ ಎದ್ದು ನನ್ನ ನೆಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಟ್ಟಿದ್ದೆ. ಅವರಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗಿಸಿ ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಬೇಗನೆ ವಾರ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ನಂತರ ನಮ್ಮ ಮನೇಲಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ರಾತ್ರಿನೇ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಡುಗೆ ಮನೆ ಅಂತ. ನಾನು ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಅಡುಗೆ ಮನೆಯಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಏನೂ ಮಾಡೋದಿರಲಿಲ್ಲ, ಏನಕ್ಕಂದರೆ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಅಡುಗೆ ಏನೂ ಮಾಡಲ್ಲ, ಯಾರೂ ಊಟ ಸಹ ಮಾಡಲ್ಲ. ಅದಕ್ಕೋಸ್ಕರ ನಿನ್ನೆ ಎಲ್ಲ ಸೈಡಿಗೆ ಎತ್ತಿಟ್ಟಿದ್ನಲ್ವ ಗ್ಯಾಸೆಲ್ಲ ತೊಳೆಯೋಕ್ಕೆ, ಅದನ್ನೆಲ್ಲ ಅದನ್ನೆಲ್ಲ ರೀಅರೇಂಜ್ ಮಾಡಿಕೊಂಡು ಸ್ವಲ್ಪ ದೇವ್ರ ಪ್ರಸಾದಕ್ಕೆ ಕಡಲೆ ಮತ್ತು ಎಳ್ಳನ್ನೆಲ್ಲ ನಿನ್ನೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಪುಡಿ ಮಾಡ್ಕೊಳ್ಳೋದಿತ್ತು. ಅದಕ್ಕೋಸ್ಕರ ಫಸ್ಟು ಗ್ಯಾಸ್ನೆಲ್ಲ ನೀಟಾಗಿ ಅದರದ್ದೆಲ್ಲ ಸ್ಟ್ಯಾಂಡ್ಸ್ ಎಲ್ಲ ಹಾಕ್ಬಿಟ್ಟು ರಾತ್ರಿ ತೊಳೆದು ಇಟ್ಟಿದ್ನಲ್ವ ಪಾತ್ರೆಗಳು, ಅದನ್ನೆಲ್ಲ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಸೊ ನಾನು ತೊಳೆದ ತಕ್ಷಣವೇ ಎತ್ತಿಡಲ್ಲ, because ನೀರೆಲ್ಲ ಅದು ಕಬೋರ್ಡಲ್ಲಿ ಇಟ್ಬಿಡ್ತೀನಲ್ಲ, ಜಿರಳೆ ಎಲ್ಲ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ತೊಳೆದ್ರೆ ಹಂಗೆ ಬಿಟ್ಟಿರ್ತೀನಿ ಡಬ್ಬಲ್ಲೇ. ಬೆಳಗ್ಗೆ ಎಲ್ಲ ಎತ್ತಿಟ್ಕೊತೀನಿ, ಬೆಳಗ್ಗೆ ತೊಳೆದ್ರೆ ಸಾಯಂಕಾಲ ಎತ್ತಿಟ್ಕೋತೀನಿ, ಆ ಥರ ಮಾಡ್ತೀನಿ. ಸೊ ಒಂದೇ ಸಮ ಜಾಸ್ತಿ ಪಾತ್ರೆ ಇತ್ತು ಅಂದರೆ ಒರೆಸಿ ಎತ್ತಿಟ್ಕೊಂಬಿಡ್ತೀನಿ ಒಂದೇ ಸರ್ತಿ ಮಾಡ್ತೀವಲ್ವ, ಅಲ್ಲಿ ಕಡಲೆ ಉಂಡೆ ಮತ್ತು ಎಳ್ಳುಂಡೆನ ಅಲ್ಲೇ ದೇವಸ್ಥಾನದಲ್ಲೇ ಮಾಡಿಬಿಟ್ಟು ದೇವರಿಗೆ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ.
ನಾವು ಪ್ರತಿ ವರ್ಷ ಶ್ರಾವಣಕ್ಕೆ ದೇವಸ್ಥಾನಕ್ಕೆ ಹೋದ್ರೂ ಗರುಡಪ್ಪನ.
ಅದ್ರ ಪ್ರಿಪ್ರೇಷನ್ ಎಲ್ಲ ಮನೇಲೇ ಮಾಡ್ಕೊಂಡು ಹೋಗಿರ್ತೀವಿ. ಎಳ್ಳು ಕಡಲೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪುಡಿ ಮಾಡಿಕೊಂಡು ಬೆಲ್ಲ ಅದನ್ನೆಲ್ಲ ನೀಟಾಗಿ ಪುಡಿ ಮಾಡಿಕೊಂಡು ತೊಗೊಂಡು ಹೋಗಿರ್ತೀವಿ. ಅಲ್ಲಿ ದೇವಸ್ಥಾನದ ಹತ್ರ ಉಂಡೆಗಳನ್ನ ಕಟ್ತಾರೆ, ಆಮೇಲೆ ಪೂಜೆ ಮಾಡೋದು. ಸೊ ನಾನು ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಾಡ್ತೀವಿ, ಒಂದು ಒಂಬತ್ತು ಉಂಡೆ ಆ ಥರ ಕಟ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಮನೆಯಿಂದ ಕಡಲೆ ಮತ್ತು ಎಳ್ಳು ಬೆಲ್ಲ ಅದನ್ನೆಲ್ಲ ಪೌಡ್ರು ಮಾಡ್ಕೊಂಡು ತೊಗೊಂಡು ಬಂದಿರ್ತಾರೆ ಸ್ವಲ್ಪ ಸ್ವಲ್ಪ. ಸೊ ಎಲ್ರದ್ದು ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡ್ತೀವಿ. ಆವಾಗ ಎಲ್ರದ್ದು ದೇವ್ರಿಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಪೂಜೆ ಎಲ್ಲ ಆದಮೇಲೆ ಉಂಡೆನ ಒಂದು ಸ್ವಲ್ಪ ಪ್ರಸಾದ ಅಂತ ಹೇಳ್ಬಿಟ್ಟು ಎಲ್ಲರೂ ಹಂಚ್ಕೊತೀವಿ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ಎಲ್ಲನೂ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ರುಬ್ಬೋದು ಅಂದರೆ ಪೂರಾ ನುಣ್ಣಗೆ ಮಾಡ್ತಾಯಿಲ್ಲ, ಕಡಲೆ ಮಾತ್ರ ಪೂರ್ತಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಎಳ್ಳನ್ನ ಒಂದು ಎರಡು ಸುತ್ತು ಆಡಿಸ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ನಾನು ಆ ಕಡೆ ಎಲ್ಲನೂ ದೇವ್ರ ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಈ ಕಡೆ ಮುಕ್ಕಾಲು ಭಾಗ ದೇವ್ರ ಮನೇನ ರೆಡಿನೇ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಇಲ್ಲಿ ಡಬಲ್ ಕೆಲಸ ಏನಾಯಿತು ಅಂತ ಅಂದರೆ, ನನ್ನ ಹಸ್ಬೆಂಡ್ ಅವ್ರ ದೊಡ್ಡಮ್ಮ ಅವ್ರು ಸಹ ಕಡಲೆ ಮತ್ತು ಬೆಲ್ಲನ ತೊಗೊಂಡು ಬಂದಿದ್ದರು. ಅವ್ರು ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ರುಬ್ಬಿರಲಿಲ್ಲ, ಅಂದರೆ ಗ್ರೈಂಡ್ ಮಾಡ್ಕೊಂಡು ತಂದಿರಲಿಲ್ಲ. ಅವು ಎರಡೂ ಗ್ರೈಂಡ್ ಮಾಡಿಕೊಂಡು ಒಂದಕ್ಕೆ ಹಾಕ್ಕೊಳ್ಳಮ್ಮ ಅಂದರು. ಸೊ ಈಗ ತಿರ್ಗಾ ಬಾಕ್ಸ್ಗಳನ್ನೆಲ್ಲ ಚೇಂಜ್ ಮಾಡಿ ಮತ್ತೆ ಬೇರೆ ಬಾಕ್ಸ್ಗೆ ಹಾಕಿದ್ದೀನಿ ಅಷ್ಟೇ, ಅದರಲ್ಲಿ ಏನಿಲ್ಲ. ಒಂದು ಚಿಕ್ಕ ಬಾಕ್ಸ್ಗೆ ಹಾಕಿದೆ, ಈಗ ಒಟ್ಟು ಸೇರಿಬಿಟ್ಟು ಎರಡೂ ಒಂದೇ ಬಾಕ್ಸ್ಗೆ ಹಾಕಿದೆ. ಇಷ್ಟೊತ್ತಿಗೆ ನನ್ನ ಮಗಳಿಗೂ ಸ್ನಾನ ಎಲ್ಲ ಮಾಡಿಸಿ ಅವಳು ಕೂಡ ನಾಮ ಇಕ್ಕಿಸ್ಕೊಂಡು ನನ್ನ ಹಸ್ಬೆಂಡು ಸಹ ಈಗ ನಾಮ ಇಟ್ಕೊತಾ ಇದ್ದಾರೆ. ಮನೇಲಿ ಫಸ್ಟು ದೀಪ ಹಚ್ಬಿಟ್ಟು ಪೂಜೆ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಬಂದು ಅಡುಗೆ ಎಲ್ಲ ಮಾಡಿ ದೇವ್ರಿಗೆ ಎಡೆ ಹಾಕ್ಬಿಟ್ಟು ಮಂಗಳಾರತಿ ಮಾಡ್ತೀವಿ. ನಮ್ಮ ಮನೇಲಿ ದಾಸಪ್ಪ ಐನೂರು ಆ ಥರ ಎಲ್ಲ ಏನು ಕರ್ಸಲ್ವಂತೆ. ನನ್ನ ಮದುವೆ ಆದಾಗಿಂದ ನಾನು ನೋಡ್ತಾ ಇರೋದು ಇದೇ ಫಸ್ಟ್ನೇ ಶ್ರಾವಣಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ ಅಷ್ಟೇ, ಬಟ್ ಅಡುಗೆ ಎಲ್ಲ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮು ಅಡುಗೆ ಎಲ್ಲ ಮಾಡ್ತಾ ಇರೋದು. ಸೊ ನನ್ನ ಮಗಳು ಸಹ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾಳೆ. ಅವಳಿಗೆ ದೇವ್ರಿಗೆ ಪೂಜೆ ಮಾಡೋದು ಅದೆಲ್ಲ ತುಂಬ ಇಷ್ಟ. ಹಂಗೆ ಸ್ವಲ್ಪ ಕಿತಾಪತಿನೂ ಸಹ, ಹಂಗೆ ಗಂಧದ ಕಡ್ಡಿ ಎಲ್ಲ ಇಡೋದು, ಕೈಗೆ ಇಡೋದು, ಆ ಥರ ಎಲ್ಲ ಚೇಷ್ಟೆ ಮಾಡ್ತಾ ಇರ್ತಾಳೆ. ಸೊ ಪೂಜೆ ಎಲ್ಲ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನಾನು ನನ್ನ ಮಗಳು ಯಾವ ಥರ ರೆಡಿ ಆಗಿದ್ದೀವಿ ಅಂತ. ಅವಳು ಸ್ಮೈಲ್ ಮಾಡು ಅಂದರೆ ಏನು ಕೆಟ್ಟಾಗಿ ಸ್ಮೈಲ್ ಮಾಡ್ತಾ ಇದ್ದಾಳೆ ನೋಡಿ. ಹಾಗೂ ಬೈತಾ ಇದ್ದೆ, ಇದೀನಿ ಇಷ್ಟು ಕೆಟ್ಟಾಗಿ ಸ್ಮೈಲ್ ಮಾಡ್ತೀಯಾ ಅಂತ. ಆವಾಗ ಸ್ಮೈಲ್ನ ಒಂದು ಸ್ವಲ್ಪ ಚೇಂಜ್ ಮಾಡಿದ್ಲು, ಅದು ಹಂಗೂ ಕೆಟ್ಟದಾಗೆ ಇತ್ತು. ನಾವು ದೇವಸ್ಥಾನ ರೀಚ್ ಆದಾಗ ಹತ್ತತ್ರ ಹತ್ತು ಮುಕ್ಕಾಲು ಅಥವಾ ಹನ್ನೊಂದು ಗಂಟೆನೇ ಆಗಿತ್ತು ಅನಿಸುತ್ತೆ. ಬೇಗ ಬಂದಿದ್ದರೂ ಪ್ರಯೋಜನ ಇರಲಿಲ್ಲ, ಏನಕ್ಕಂದರೆ ದೇವ್ರಿಗೆ ಅಭಿಷೇಕ ಆಗಿತ್ತು, ಇನ್ನು ಅಲಂಕಾರ ಇನ್ನೂ ಅರ್ಧ ಗಂಟೆ ಆಗುತ್ತೆ ಅಂತಂದರು. ಸೊ ನಾವು ಎಷ್ಟೇ ಬೇಗ ಹೊರಟರು ಲೇಟೇ ಆಯಿತು. ಅಷ್ಟೊತ್ತಿಗೆ ಪೂಜಾ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಆ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಡೆ ಉಂಡೆಗಳನ್ನೆಲ್ಲ ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ವಾರ್ಗಿತ್ತಿದ್ದೀರಿ ಇಬ್ರು. ಅವ್ರಿಗೆ ಎಕ್ಸ್ಪೀರಿಯನ್ಸ್, ಅವ್ರು ಮೊದಲಿಂದನೂ ಕಟ್ತಿರೋದ್ರಿಂದ ಅವರೇ ಕಟ್ತಾರೆ. ನಮ್ಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ಸೊ ನಾವು ರೆಡಿ ಮಾಡಿ ತಂದು ಕೊಡ್ತೀವಿ ಅಷ್ಟೇ, ಅವ್ರು ಅದನ್ನೆಲ್ಲ ಕಟ್ಟಿ ರೆಡಿ ಮಾಡ್ತಾರೆ. ಎಳ್ಳುಂಡೆ ಒಂದು ಹತ್ತು, ಕಡಲೆ ಉಂಡೆ ಅಷ್ಟು, ಎಲ್ಲಿಗೆ ಎಷ್ಟು ದೇವ್ರಿಗೆ ಇಡಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲ ರೆಡಿ ಮಾಡ್ಕೊತಾರೆ.
ಅವ್ರು ಉಂಡೆಗಳನ್ನೆಲ್ಲ ಕಟ್ಟಿ ಮುಗಿಸೋ ಅಷ್ಟೊತ್ತಿಗೆ ಈ ಕಡೆ ನನ್ನ ಹಸ್ಬೆಂಡು ಗರುಡಪ್ಪನೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳೆದ್ಬಿಟ್ಟು ಕುಂಕುಮ ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿನೂ ಪೂಜೆ ಮಾಡಬೇಕು, ಒಳಗಡೆ ದೇವ್ರಿಗೂ ಸಹ ಪೂಜೆ ಮಾಡಬೇಕು. ಅಷ್ಟೊತ್ತಿಗೆ ಅದನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಇಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲರ ಫ್ಯಾಮಿಲಿಯಲ್ಲೂ ದೇವಸ್ಥಾನ, ಮನೆ ದೇವರು ಅಂದರೆ ಒಂದೊಂದು ನಂಬಿಕೆ ಇರುತ್ತೆ. ಅದೇ ಥರ ನಮ್ಮ ಫ್ಯಾಮಿಲಿಯಲ್ಲೂ ಒಂಥರ ನಂಬಿಕೆ ಇದೆ. ಏನಂದರೆ ಸೊಸೆಯಂದಿರು ಪೂಜೆ ಮಾಡೋ ಹಾಗಿಲ್ಲ, ಮನೆ ಮಕ್ಕಳು, ಮೊಮ್ಮಕ್ಕಳು, ಮಗಳು ಅವ್ರು ಮಾತ್ರ ಪೂಜೆ ಮಾಡಬೇಕು, ಸೊಸೆದಿರು ಪೂಜೆ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಅತ್ತೆದಿರ ಅವರು ಯಾರೂ ಸಹ ಪೂಜೆ ಎಲ್ಲ ಮಾಡಲ್ವಂತೆ, ನಮ್ಮನ್ನು ಸಹ ಪೂಜೆ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಸೊ ನಾವು ಸಹ ಸುಮ್ಮನೆ ನಿಂತಿರ್ತೀವಿ, ಮಂಗಳಾರತಿ ತೊಗೊತೀವಿ ಅಷ್ಟೇ, ಪೂಜೆ ಎಲ್ಲ ಏನೂ ಮಾಡೋಕ್ಕೋಗಲ್ಲ. ಒಂದೊಂದು ಫ್ಯಾಮಿಲಿಲಿ ಒಂದೊಂದು ಥರ ನಂಬಿಕೆ ಇರುತ್ತಲ್ಲ, ಆ ಥರ ಇಲ್ಲಿಂದು ಒಂದೊಂದು ನಂಬಿಕೆಗಳಿರುತ್ತೆ. ಸೊಸೆದಿರೆಲ್ಲ ಏನೂ ಪೂಜೆ ಮಾಡೋಂಗಿಲ್ಲ, ದೂರದಲ್ಲಿ ಇರಬೇಕಷ್ಟೇ, ನಮ್ಮ ಮಂಗಳಾರತಿ ತೊಗೊಬೇಕು ಅಷ್ಟೇ, ಪೂಜೆ ಎಲ್ಲ ಮಕ್ಕಳು ಮೊಮ್ಮಕ್ಕಳೇ ಮಾಡಬೇಕು ಅಂತ ಇದೆಯಂತೆ. ಆ್ಯಂಡ್ ಇದು ಎಲ್ರಿಗೂ ಅನ್ವಯಿಸಲ್ಲ, ನಾನು ಹೇಳಿದ್ದು ನಮ್ಮ ಫ್ಯಾಮಿಲಿಯ ನಂಬಿಕೆ ಮೊದಲಿಂದನೂ ಇದೇ ಥರ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಒಳಗಡೆ ಪೂಜೆ ಮಾಡ್ತೀವಲ್ವ, ಇಲ್ಲಿ ಎಲ್ಲರೂ ಸಹ ಪೂಜೆ ಮಾಡ್ತೀವಿ, ಮಕ್ಕಳು, ಮೊಮ್ಮಕ್ಕಳು, ಸೊಸೆ ಎಲ್ರದಿರು ಪೂಜೆ ಮಾಡ್ತೀವಿ. ಆಚೆಗಡೆ ಗರುಡಪ್ಪನ ಹತ್ರ ಮಾತ್ರ ಸೊಸೆದಿರು ಪೂಜೆ ಮಾಡಲ್ಲ, ಹಿಂದಿನಿಂದ ಮಾಡ್ಕೊಂಡು ಬಂದಿಲ್ಲ ಅಂತ ಹೇಳ್ತಾರೆ ಅಷ್ಟೇ. ಸೊ ಎಲ್ಲನೂ ರೆಡಿ ಮಾಡಿ ನಾವು ತಮಟ ಅದೆಲ್ಲ ಮಾಡಿರ್ತಾರಲ್ವ, ಅದನ್ನೆಲ್ಲ ಇಟ್ಟು ನಾವು ಸೀರೆ ತಂದಿರ್ತೀವಿ ದೇವ್ರಿಗೆ, ಅದನ್ನೆಲ್ಲ ದೇವರಿಗೆ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ದೇವರ ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಇದು ಕಡೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬ ಜನನೂ ಇದ್ದರು ಸಹ. ನಾವು ಈ ಕಡೆ ಸೈಡಲ್ಲಿ ಪೂಜೆ ಮಾಡ್ಕೊತಾ ಇದ್ದೀವಿ, ನೋಡ್ತಾ ಇರ್ಬೋದು. ನೆಕ್ಸ್ಟು ಅದೆಲ್ಲ ಪೂಜೆ ಮುಗಿದ್ಮೇಲೆ ನನ್ನ ಹಸ್ಬೆಂಡು, ಮಗಳು, ಮಗ ಎಲ್ಲರೂ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನಾವು ಎರಡು ದೇವ್ರಿಗೂ ಪೂಜೆ, ಮಂಗಳಾರತಿ ಎಲ್ಲ ಮಾಡ್ತೀವಿ. ನೆಕ್ಸ್ಟು ನಾವು ಗರ್ಭಗುಡಿಯಲ್ಲಿರುವಂಥ ದೇವ್ರಿಗೆ ಐನೂರೆಲ್ಲ ಪೂಜೆ ಮಾಡಿಕೊಡ್ತಾ ಇರ್ತಾರೆ ಎಲ್ರಿಗೂ. ನಾನು ಆ ಕ್ಲಿಪ್ಪಿಂಗ್ನ ಮಿಸ್ ಮಾಡಿದ್ದೀನಿ, ಅದು ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡೆ, ಅದು ರೆಕಾರ್ಡ್ ಆಗಿಲ್ಲ. ನೆಕ್ಸ್ಟು ಗರ್ಭಗುಡಿಯಲ್ಲಿರೋ ದೇವ್ರಿಗೂ ಸಹ ನಮಸ್ಕಾರ ಮಾಡಿಕೊಂಡು ಮನೆಗೆ ಹೊರಟ್ವಿ. ಸೊ ಮನೇಲಿ ಬಂದ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ, ನೋಡ್ತಾ ಇರ್ಬೋದು. ನಮ್ಮನೇಲಿ ಶ್ರಾವಣ ಶನಿವಾರಕ್ಕೆ ನಾನ್ ವೆಜ್ ಮಾಡೋದ್ರಿಂದ ಸೊ ನಾನ್ ವೆಜ್ಜಿಗೆ ಏನೇನು ಐಟಮ್ಸ್ ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನ ಹಸ್ಬೆಂಡ್ ಅದನ್ನೆಲ್ಲ ಮಸಾಲೆ ಎಲ್ಲ ಹುರಿದು ಇಟ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಕ್ವಿಕ್ಕಾಗಿ ಅಡುಗೆ ಎಲ್ಲ ಮಾಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಆಗಲೇ ಮೂರು ಗಂಟೆ ಆಗೋಗಿತ್ತು. ಚಿಕನ್ ಎಲ್ಲ ತಂದು ಅದನ್ನೆಲ್ಲ ಕುಕ್ಕರ್ಗೆ ಬೇಯಕ್ಕೆ ಇಟ್ಬಿಟ್ಟು ಅಷ್ಟೊತ್ತಿಗೆ ಮಸಾಲ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ನಾನೆಲ್ಲ ಹಚ್ಬಿಟ್ಟು ರೆಡಿ ಮಾಡಿಕೊಟ್ಟೆ. ನನ್ನ ಹಸ್ಬೆಂಡು ಈಗ ಫ್ರೈ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಡೀಪಾಗಿ ಏನೂ ಕ್ಲಿಪ್ಪಿಂಗ್ನ ತಗೊಳ್ಳಿಲ್ಲ, ಏನಕ್ಕಂದರೆ ಆಲ್ರೆಡಿ ಲೇಟ್ ಆಗಿದೆ, ಇನ್ನೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ವಿಡಿಯೋ ಎಲ್ಲ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ಮೇಲ್ಮೇಲೆ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಟೈಮು ಅಷ್ಟು ಇಲ್ದಿರೋ ಕಾರಣ ಜಾಸ್ತಿ ಏನೂ ಐಟಮ್ಸ್ ಮಾಡೋಕ್ಕಾಗಿಲ್ಲ. ನಮ್ಮ ಪ್ಲ್ಯಾನು ಬೇಗ ಬಂದು ಬೇಗ ಅಡುಗೆ ಮಾಡೋಣ ಅಂತ ಇತ್ತು, ಆದರೆ ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಬಂದು ಮುದ್ದೆ, ಅನ್ನ, ಚಿಕನ್ ಸಾಂಬಾರು, ಚಿಕನ್ ಫ್ರೈ, ಮೊಟ್ಟೆ ಇಷ್ಟನ್ನ ರೆಡಿ ಮಾಡ್ಕೊಂಡಿದ್ವಿ ಅಷ್ಟೇ. ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಎಲ್ಲ ಅಡುಗೆನೂ ರೆಡಿ ಆಯಿತು. ಸೌತೆಕಾಯಿ, ನಿಂಬೆಹಣ್ಣು ಅದನ್ನೆಲ್ಲ ನೀಟಾಗಿ ಹಚ್ಚಿ ರೈಸ್ ಎಲ್ಲ ಮಾಡಿ ಇಟ್ವಿ. ಮೊದಲು ಎಷ್ಟು ಬೇಕು ಒಂದು ನಾಲ್ಕೈದು ಮುದ್ದೆನ ತಿರುಗ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರಿಗೆ ಎಡೆ ಎಲ್ಲ ಇಟ್ಬಿಟ್ಟು ನನ್ನ ಹಸ್ಬೆಂಡು ಪೂಜೆ ಮಾಡ್ತಾ ಇದ್ದಾರೆ.
ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಊಟ ಮಾಡಿದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ವಿಡಿಯೋ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.